BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಕರ್ನಾಟಕದಲ್ಲಿ ಇರುವಂತ ಕಾಂಗ್ರೆಸ್ ಸರ್ಕಾರ ಕಳೆದ 15 ತಿಂಗಳ ಅವರ ಆಡಳಿತ, ಇಡೀ ಸರ್ಕಾರ ಅವರ ನಡಿಗೆ, ಕಾಂಗ್ರೆಸ್ ನಡಿಗೆ ಭ್ರಷ್ಟಾಚಾರದ ಕಡೆಗೆ ಈ ಒಂದು ಘೋಷಣೆಯನ್ನ ರಾಜ್ಯದ ಜನ ಮಾತಾಡಕ್ಕೆ ಶುರು ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದಾಗ ಬಹಳ ನಿರೀಕ್ಷೆಯನ್ನ ಜನ ಇಟ್ಕೊಂಡಿದ್ರು. ಏನೋ ಗ್ಯಾರಂಟಿ ಕೊಡ್ತಾರೆ, ನಮ್ಗೆ ಬದುಕುವಂತದ್ದು ಗ್ಯಾರಂಟಿ, ಭ್ರಷ್ಟಾಚಾರ ಮುಕ್ತ ಗ್ಯಾರಂಟಿ, ದಲಿತರ ಸಾವುಗಳು ಈಗ ಗ್ಯಾರಂಟಿ ಆಗ್ಬಿಟ್ಟಿದೆ ಅವ್ರದ್ದು. ಜನರ ಒಂದು ಅಪೇಕ್ಷೆ ಏನಿತ್ತು ಅದರ ವಿರುದ್ಧವಾಗಿ ಇವತ್ತು ಸರ್ಕಾರ ಹೋಗಿದೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರು ಬಹಳ ನಾನ್ ಕ್ಲೀನ್ ಕ್ಲೀನ್ ಅಂತ ಹೇಳ್ತಾರೆ. ಅದೇನ್ ಕ್ಲೀನ್ ನನಗೂ ಗೊತ್ತಿಲ್ಲ. ಕಳೆದ ಬಾರಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಮೇಲೆ 65 ಕೇಸ್ಗಳು ಹಾಕಿದ್ರು. ಓಬಲೇಟ್ ವಾಚ್ ಇಂದ ಹಿಡಿದು ಆಮೇಲೆ ಡಿನೋಟಿಫಿಕೇಶನ್, ರೀಡು ಇಂದ ಈ ತರ 65 ಕೇಸ್ಗಳು ಅವ್ರ ಮೇಲೆ ಬಿದ್ದಿತ್ತು. ಅವೆಲ್ಲನೂ ಕೂಡ ACBಯಲ್ಲಿ ಅವರು ಕೇಸ್ಗಳನ್ನ ಅದನ್ನ ಮುಚ್ಚಾಕಿರೋದು ಬಂದಿದೆ. ಅವ್ರು ಯಾವ ನೈತಿಕತೆ ಇಟ್ಕೊಂಡು ನನ್ನ ಮೇಲೆ ಯಾವುದೇ ಕೇಸ್ ಇಲ್ಲ ಅಂತ ಹೇಳ್ತಾರೋ ಗೊತ್ತಿಲ್ಲ. NR Ramesh ಅವರೇ ಅವ್ರ ಮೇಲೆ 65 ಕೇಸ್ಗಳು, ಬೇರೆ ಬೇರೆಯವ್ರ ಕೇಸ್ಗಳು ಎಲ್ಲ ಇದ್ದು ನಮಗೂ ಗೊತ್ತಿದೆ. ಈಗ ಗೌರವಾನ್ವಿತ ರಾಜ್ಯಪಾಲರು 3 ಜನ ಪ್ರೈವೇಟ್ ಕಂಪ್ಲೇಂಟ್ ಏನ್ ಕೊಟ್ಟಿದ್ರು ಅದರ ಆಧಾರದಲ್ಲಿ ಮತ್ತೆ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಈಗ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಅನ್ನ ಕೊಟ್ಟಿದ್ದಾರೆ. ಇದನ್ನ ಕಾಂಗ್ರೆಸ್ ಅವರು ಸ್ವಾಗತ ಮಾಡಬೇಕಾಯ್ತು. ಯಾಕೆಂದ್ರೆ ಸಿದ್ದರಾಮಯ್ಯ ನಾನು ಕ್ಲೀನ್ ಕ್ಲೀನ್ ಅಂತಾರಲ್ಲ, ಆ ಕ್ಲೀನ್ ಅಂದಿದ್ರೆ ತನಿಖೆ ಆಗಿ ಅವರು ಈ ತನಿಖೆಯಿಂದ ನಿಷ್ಪಕ್ಷಪಾತ ಅಂದ್ರೆ ಯಾವುದೇ ಅಲಿಗೇಷನ್ ಇಲ್ಲದೆ ಹೊರಗಡೆ ಬಂದಿದ್ರೆ ಅವರು ಕ್ಲೀನ್ ಅನ್ನೋದಕ್ಕೆ ಒಂದು ಹೇಳ್ಕೊಳೋ ಅಂತದಕ್ಕೆ ಒಂದು ಅವಕಾಶ ಆಗ್ತಾ ಇತ್ತು. ಮತ್ತೆ ಸ್ವಾಗತ ಮಾಡ್ಬೇಕಾಯ್ತು. ನಾನು ತಯಾರಿದ್ದೀನಿ, ನಿಮ್ಮ ಯಾವುದೇ ತನಿಖೆಗೆ ನಾನು ತಯಾರಿದ್ದೀನಿ, ನಾನು ಸಿದ್ಧ ಇದ್ದೀನಿ, ನಾನೇನು ತಪ್ಪು ಮಾಡಿಲ್ಲ. ಅದು ಬಿಟ್ಬಿಟ್ಟು ಅದೇನೋ ಹೇಳ್ತಾರಲ್ಲ ಜೀವಟದು ಅಂತೇಳಿ. ಇವತ್ತು ಕಾಂಗ್ರೆಸ್ ಪಾರ್ಟಿ ನಾಳೆ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೀನಿ ಅಂತ ಕರೆ ಕೊಟ್ಟಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ, ಯಾವಾಗ ನೀವು ವಿಧಾನಸಭೆಯಲ್ಲಿ ಚರ್ಚೆ ಮಾಡಕ್ಕೆ ಅವಕಾಶ ಮಾಡಿಕೊಡದೆ ಓಡೋಬಿಟ್ರಲ್ಲ, ಅಲ್ಲಿಂದ ಪಲಾಯನ ಮಾಡಿ ಓಡೋದ್ರಲ್ಲ, ಅವಾಗೆ ಜನಕ್ಕೆ ಡೌಟ್ ಬಂತು. ಯಾಕೆಂದ್ರೆ ಹಿಂದೆ ಕೆಂಪಣ್ಣಂದಾಗೆ ಮುಚ್ಚಾಕೊಂಡ್ರಲ್ಲ, ಹಂಗೆ ಇದನ್ನು ಮುಚ್ಚಬೇಕು ಅಂತೇಳಿ ಇವೆಲ್ಲ ಸಾರ್ವಜನಿಕರಿಗೆ ಡೌಟ್ಗಳ ಮೇಲೆ ಡೌಟ್ ಶುರುವಾಯಿತು. ಈಗ ಗೌರವಾನ್ವಿತ ರಾಜ್ಯಪಾಲರನ್ನು ಕೂಡ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಅವರು ಕೊಟ್ಟಿದ್ದಾರೆ ಅಂತ ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೀನಿ. ಸೊ ಇದೆಲ್ಲ ಆದ್ಮೇಲೂ ಕೂಡ ಕಾಂಗ್ರೆಸ್ ಇಡೀ ಹೈಕಮಾಂಡ್ ಅವ್ರ ಪರವಾಗಿ ನಿಂತಿದೆಯಂತೆ. ನೆನ್ನೆ ಹೇಳಿದ್ದು ಇಡೀ ಹೈಕಮಾಂಡ್. ಇದೇ ಯಡಿಯೂರಪ್ಪನವ್ರ ಕೇಸ್ ಆದಾಗ ನಮ್ಮ ಹೈಕಮಾಂಡ್, ಬಿಜೆಪಿ ಹೈಕಮಾಂಡ್ ಹೇಳ್ತು ಅವತ್ತು, ನಿಮ್ಮ ಮೇಲೆ ಆಪಾದನೆ ಬಂದಿದೆ, ರಾಜೀನಾಮೆ ಕೊಡಿ ಅಂತ ಹೇಳಿ ಅವತ್ತು ನಮ್ಮ ಹೈಕಮಾಂಡ್ ಹೇಳ್ತು. ನಿಮ್ ಕಾಂಗ್ರೆಸ್ ಹೈಕಮಾಂಡ್ ಕರಪ್ಷನ್ಗೆ ದಾರಿ ಮಾಡಿಕೊಡುವಂತ ಹೈಕಮಾಂಡ್, ನಾವು ನಿಮ್ ಜೊತೆ ಇದ್ದೀರಿ, ಕರಪ್ಷನ್ ಮಾಡಿ ಅಂತ ಹೇಳ್ತಾ ಇದೆ. ಇದೇ ವ್ಯತ್ಯಾಸ ಬಿಜೆಪಿಗೂ ಕಾಂಗ್ರೆಸ್ಗಿರುವಂತ ವ್ಯತ್ಯಾಸ.